ಅಧ್ಯಕ್ಷರು ತುಂಬ.
ನಾವು ಆಲ್ಮಟ್ಟಿ ಭಾಗದ ರೈತರು ಭೂಮಿಯನ್ನು ಕೊಂಡಂತ ನಿರಾಶ್ರಿತರು, ರಾಜ್ಯಕ್ಕಾಗಿ ದೇಶಕ್ಕಾಗಿ ರಾಷ್ಟ್ರಕ್ಕಾಗಿ ತ್ಯಾಗ ಮಾಡಿದಂತ ರೈತರು ನಾವು. ಈ ಭಾಗದ ಪ- ನೀರಿದೆ, ವಿದ್ಯುತ್ ಶಕ್ತಿ ಇದೆ, ಬರಗಾಲ ಇದ್ರೂ ಸದಕ್ಕೆ ನಮ್ಗೆ ಯಾವುದೇ ರೀತಿಯಿಂದ ಏನದ ನಿರಾಶ್ರಿತರಿಗೆ ಇಲ್ಲ. ಈ ಭೂಮಿ ಕೊಂಡೋದಕ್ಕೆ ಸರ್ಕಾರದಿಂದ ಯಾವುದೇ ರೀತಿ ಇವತ್ತಿನವರೆಗೂ ಬೆನಿಫಿಟ್ ಸಿಕ್ಕಿಲ್ಲ. ನಾವು ಇವತ್ತಿಂದು ಇವತ್ತೆಲ್ಲ ಪ್ರತಿಭಟನೆ ಇದು ಇವತ್ತು ಜಲಾಶಯದಿಂದ ಹಾ ಕೃಷ್ಣಾ ಜಲಾಶಯದಲ್ಲಿ ಜಮೀನು ಕೊಂಡ್ರು. ಇವತ್ತು ನಾವು ಸಮಗ್ರ ಕರ್ನಾಟಕ ನಮ್ಮದೇ ಅನ್ನುವುದರಿಂದ ಕೃಷ್ಣೆಯಿಂದ ಕಾವೇರಿ ನಮ್ಮದೇ, ಕೃಷ್ಣೆ ನಮ್ಮದೇ. ಕೃಷ್ಣಾ ಜಲಾಶಯದಿಂದ ಕಾವೇರಿ ಜಲಾಶಯವರೆಗೆ ಪಾದಯಾತ್ರೆಯನ್ನು ಇಪ್ಪತ್ತನೇ ತಾರೀಕಿಗೆ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲ ಭಾಗದ ಹರಾಚರ ಗುರುಮೂರ್ತಿಗಳು ಸದಕ್ಕೆ ಭಾಗವಹಿಸ್ತಾ ಇದ್ದಾರೆ. ತಾವು ಏನಪ್ಪಾ ಅಂದ್ರೆ ಇದರಲ್ಲಿ ಸಾಥ್ ಕೊಡಬೇಕು ಅಂತಕೊಂಡು ನಮ್ಮ ಎಲ್ಲ ರೈತರ ಪರವಾಗಿ ಪರಿಹಾರ ಸರಿಯಾಗಿ ಸಿಕ್ಕಿಲ್ಲ. ನಿರಾಶ್ರಿತ ಮಕ್ಕಳಿಗೆ ಇವತ್ತವರೆಗೂ ಉದ್ಯೋಗ ಇಲ್ಲ. ನಾವೆಲ್ಲ ಗುಳೆ ಹೋಗುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ಸಾಹೇಬ್ರಿಗೆ. ಇವತ್ತಿನ ಪರಿಸ್ಥಿತಿ ಏನಿದೆ ಬಹಳ ತೊಂದರೆ ಇದೆ. ದಯವಿಟ್ಟು ಇಪ್ಪತ್ತೈದು ಇಪ್ಪತ್ತೈದು ತಾರೀಕಿಗೆ ನಾವು ಇಲ್ಲಿಂದ ಮಂಡ್ಯವರೆಗೆ ಬರ್ತಾ ಇದ್ದೇವೆ ಸಾಹೇಬ್ರಿಗೆ. ಏನು ಏ ತಿರುಪತಿ ಪರಿಹಾರ ಸಿಕ್ಕಿಲ್ಲ ಸರ್, ಪರಿಹಾರ ಸಿಕ್ಕಿಲ್ಲ.
ನೋಡ್ರಿ ನೋಡ್ರ.
ತಿರುಪತಿ.
ಬರ್ರಿ.